ವೀಕ್ಷಕರೇ ನಮಸ್ಕಾರ ಎಲ್ರಿಗೂ, welcome to S P B tailor bro. ಇವತ್ತಿನ ವಿಡಿಯೋದಲ್ಲಿ ಅಳತೆ ಬ್ಲೌಸಿಂದ ಕಟಿಂಗ್ ಯಾವ ರೀತಿ ಮತ್ತು ಇದು ಸಾದಾ ಬ್ಲೌಸ್ ಯಾವ ರೀತಿ ಕಟಿಂಗ್ ಮಾಡಬೇಕು, ಮೆಜರ್ಮೆಂಟ್ ಯಾವ ರೀತಿ ತೆಗೆದುಕೊಂಡು ಮಾಡಬೇಕು ಅಂತಕ್ಕಂಥದ್ರ ತಿಳಿಸ್ಕೊಡ್ತೇನೆ. ಮನೆಯಲ್ಲೇ ಕುತ್ಕೊಂಡು ಎಲ್ಲರೂ ಸಫಿಷಿಯೆಂಟಾಗಿ ನಿಮ್ಮ ಬ್ಲೌಸನ್ನು ನೀವೇ ಕಟ್ ಮಾಡಿಕೊಂಡು ಸ್ಟಿಚಿಂಗನ್ನು ಮಾಡ್ಕೊಳ್ಬೋದು. ಇದಕ್ಕೆ ಏನು ಬೇಕು ಅಂದರೆ ಸಾದಾ ಬ್ಲೌಸ್ ಪೀಸ್ ಆದರೆ ನೀವು ಹಂಡ್ರೆಡ್ ಮೀಟರ್ಸ್ದು ತೆಗೆದುಕೊಳ್ಳಿ. ಬ್ಲೌಸಲ್ಲಿ ಎಲ್ಲೂ ಜಾಯಿಂಟಿಂಗ್ ಬರಲ್ಲ, ಓಕೆನಾ? ಅಂಚುಪಟ್ಟಿ ಈ ರೀತಿ ಬರುತ್ತಲ್ಲ, ಡಬಲ್ ಫೋಲ್ಡ್ನ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ನಿಮಗೆ ಫಸ್ಟ್ ಬರ್ತಕ್ಕಂಥದ್ದು ಎಡ್ಜಸ್ ಅಂತೇನು ಹೇಳ್ತೀವಿ. ಈ ಸೈಡಲ್ಲಿ ಕಾರ್ನರಲ್ಲಿ ನಮಗೆ ಒಂದು ಶೇಪನ್ನು ಹಾಕೊಂಡ್ಬಿಡಿ. ಸ್ಟ್ರೇಟ್ ಲೈನ್ ಎಲ್ ಶೇಪ್ ಸ್ಕೇಲಿಂದ ಈ ರೀತಿ ಒಂದು ಲೈನ್ ಹಾಕ್ಕೊಂಡು ಎಡ್ಜಸ್ಟ್ನ ಕಟ್ ಮಾಡಿ ತಕ್ಕೊಂಡ್ಬಿಡ್ಬೇಕು, ಓಕೆನಾ? ಇದು ಹಾಕೊಳ್ಳೋದಕ್ಕಿಂತ ಮುಂಚೆ ನಾವು ಬ್ಲೌಸ್ ಮೆಜರ್ಮೆಂಟ್ನ ತೆಗೆದುಕೊಳ್ಬೇಕು. ಯಾವುದು? ಸೊಂಟದ ಸುತ್ತಳತೆ ಎಷ್ಟಿದೆ, ರೆಡಿ ಎಷ್ಟು ಬರುತ್ತೋ ಅದನ್ನು ನಾವು ತೆಗೆದುಕೊಳ್ಬೇಕು. ಎಲ್ಲಿಂದ ತೆಗೆದುಕೊಳ್ಬೇಕು ರೆಡಿನ ಅಂತಂದರೆ ಈ ಕಾಜು ಪಟ್ಟಿ ಏನಿದೆ, ಉಕ್ಸ್ ಪಟ್ಟಿ ಏನಿದೆ, ಅದನ್ನು ಬಿಟ್ಟು ಬಿಟ್ಟು ನಾವು ರೆಡಿನ ತೆಗೆದುಕೊಳ್ಬೇಕಾಗತ್ತೆ. ಅದನ್ನು ಸೇರಿಸ್ಕೊಳ್ಬಾರ್ದು, ಬಿಟ್ಟು ತೆಗೆದುಕೊಳ್ಬೇಕು. ಎಲ್ಲಿಗೆ ಬರುತ್ತೋ ಅಲ್ಲಿಗೆ, ಎಷ್ಟು ಬರುತ್ತೋ ಅಷ್ಟು. ಯಾಕೆಂದರೆ ಅದಕ್ಕೆ ಮಾರ್ಜಿನ್ ನಾವು ಸೇರಿಸ್ತೀವಿ. ಹಾಗಾಗಿ ಇದೆಷ್ಟು ಬರ್ತಾ ಇದೆ? ಮೂವತ್ತ್ನಾಲ್ಕು ಇಂಚು ಬರ್ತಾ ಇದೆ ರೆಡಿ, ಓಕೆನಾ? ರೆಡಿ ಮೂವತ್ತ್ನಾಲ್ಕು ಇಂಚು ಅಂತಂದರೆ ಅರ್ಧ ಎಷ್ಟಾಯ್ತು ಡಿವೈಡೆಡ್ ಬೈ ನಾಲ್ಕು ಎಷ್ಟಾಯಿತು? ಎಂಟೂವರೆ ಇಂಚು. ಸೊ ಎಂಟೂವರೆ ಇಂಚು ಇಲ್ಲಿ ಒಂದು ಮಾರ್ಕು, ಪ್ಲಸ್ ಒಂದು ಇಂಚು ಬ್ಯಾಕ್ ಟಕ್ಸ್ ಹಿಡಿತೀವಲ್ಲ ಅದಕ್ಕೊಂದು ಮಾರ್ಕು, ಅದಾದ ನಂತರ ಒಂದೂವರೆ ಇಂಚು ಮಾರ್ಜಿನ್ಗೋಸ್ಕರ ಮಾರ್ಕ್. ಸೊ ಇದು ನಿಮ್ಗೆ ಬರಲಿಲ್ವಾ, ನೀವೇನು ಮಾಡಬೇಕು, ಬ್ಲೌಸನ್ನು ಎರಡೂ ಸೆಂಟರ್ ಪೀಸ್ನ ಇಟ್ಕೊಂಡು ಈ ರೀತಿ ಸ್ಲೀವ್ಸ್ ಎಲ್ಲಿ ಟಚ್ ಮಾಡಿರ್ತಾರೋ, ಅಟ್ಯಾಚ್ ಮಾಡಿ ಸೈಡ್ ಜಾಯಿಂಟ್ ಏನು ಮಾಡಿರ್ತಾರೋ ಅದನ್ನು ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ನೀವು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಈ ರೀತಿ ಇಟ್ಕೊಂಡು ಮಾರ್ಕನ್ನು ಹಾಕೋಬೇಕು, ಓಕೆನಾ? ಎಕ್ಸಾಕ್ಟ್ಲಿ ಅಲ್ಲಿಗೆ ಬರ್ತಾ ಇದೆ. ಸೊ ಇದು ಎರಡು ರೀತಿ ಆಯಿತು, ಓಕೆನಾ? ಇದಾದ ನಂತರ ಲೆಂತ್ ಲೆಂತ್ ನಮಗೆ ಎಷ್ಟು ಬೇಕಾಗತ್ತೆ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ ಲೆಂತನ್ನು ಕನ್ಸಿಡರ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡಿಂದ ಲೆಂತ್ ತಗೊಳ್ಳಿ ಯಾವಾಗಲೂ, ಫ್ರಂಟ್ ಸೈಡಿಂದ ಬೇಡ. ಸರಿಯಾದ ಮೆಜರ್ಮೆಂಟ್ ನಿಮಗೆ ಫ್ರಂಟ್ ಸೈಡಿಂದ ಸಿಗೋದಿಲ್ಲ. ಶೋಲ್ಡರಿಂದ, ಶೋಲ್ಡರ್ ಸೆಂಟರ್ ಪಾಯಿಂಟಿಂದ ಇಲ್ಲಿ ಬ್ಯಾಕ್ ಸೈಡ್ ಡಾಟ್ ಏನು ಹಿಡಿದಿರ್ತೀವಿ ಅಲ್ಲಿಗೆ ಬರಬೇಕು. ಸ್ವಲ್ಪ ಸ್ಟಿಫ್ನೆಸ್ ಆಗಿ ಎಳೆದು ತೆಗೆದುಕೊಳ್ಬೇಕಾಗತ್ತೆ, ಓಕೆನಾ? ಎಷ್ಟು ಬರ್ತಾ ಇದೆ? ಹದಿಮೂರು ಮುಕ್ಕಾಲು ಇಂಚು ಇವ್ರದ್ದು ಬರ್ತಾ ಇದೆ. ಎಷ್ಟು? ಹದಿಮೂರುವರೆ ಇದ್ರು ತೊಂದರೆ ಇಲ್ಲ, ಎಳಿತಾ ಇದ್ದೀನಲ್ಲ, ಹದಿಮೂರುವರೆಗೆ ಇಟ್ಕೊಳ್ಳೋಣ. ಈಗ ಹದಿಮೂರುವರೆ ಲೆಂತು ಪ್ಲಸ್ ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ನು ಪ್ಲಸ್ ಮೇಲ್ಗಡೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಅಂದರೆ ಹದಿನಾಲ್ಕುವರೆಗೆ ನಾನು ಮಾರ್ಕನ್ನು ಹಾಕೊಂಡಿದ್ದೀನಿ. ಎಷ್ಟಕ್ಕೆ? ಹದಿನಾಲ್ಕೂವರೆಗೆ ಬ್ಲೌಸ್ ಮೆಜರ್ಮೆಂಟ್ ಪ್ರಕಾರ, ಓಕೆನಾ? ಇನ್ನು ಶೋಲ್ಡರ್ ಬಂದ್ಬಿಟ್ಟು ಐದೂವರೆ ಇಂಚ್ ಇಟ್ಕೊಳ್ಳಿ.
ಓಕೆನಾ? ಥರ್ಟಿ ಸಿಕ್ಸ್ ಮೆಜರ್ಮೆಂಟ್ ಇರೋದ್ರಿಂದ ಐದೂವರೆ ಇಂಚು ಪರ್ಫೆಕ್ಟಾಗಿ ಸಾಕಾಗತ್ತೆ. ಅದೇ ಐದೂವರೆ ಇಂಚು ಇಟ್ಕೊಂಡು ಲೈನ್ನ ಈ ರೀತಿ ಆರ್ಮೋಲ್ ಡೌನಿಂಗ್ ಲೈನ್ ಅಂತ ಹೇಳ್ತೀವಿ, ಇದನ್ನು ಇದನ್ನು ಹಾಕ್ಕೊಳ್ಳಿ. ಇದಾದ ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಆರ್ಮೋಲ್ ಡೌನಿಂಗ್ ಪರ್ಫೆಕ್ಟಾಗಿ ಇದ್ರ ಪ್ರಕಾರನೇ ಮಾಡಬೇಕು ಅಂದರೆ ಇದನ್ನು ಈ ರೀತಿ ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡು ಇಲ್ಲಿ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ಬಿಡಬೇಕಲ್ವ ನಾವು, ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ಗೆ ಇಲ್ಲಿ ಬಿಟ್ಕೊಳ್ಳಿ ಹಾಫ್ ಇಂಚು. ಸೊ ಅಲ್ಲಿ ಬಿಟ್ಕೊಂಡು ಇದನ್ನೇನು ಮಾಡಬೇಕು, ಇಲ್ಲಿ ಇಟ್ಕೊಂಡು ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಮಾರ್ಕ್ ಮಾಡಿಕೊಂಡು ಇಲ್ಲಿ ಹಾಫ್ ಇಂಚು ಮಾರ್ಜಿನ್ ಎಕ್ಸ್ಟ್ರಾ ಬಿಟ್ಕೊಳ್ಬೇಕು. ಈಗ ನೋಡಿ ಇದು ಎಷ್ಟು ಬರ್ತಾ ಇದೆ, ಕರೆಕ್ಟಾಗಿ ಐದೂವರೆ ಇಂಚೆ ಬರ್ತಾ ಇದೆ. ಓಕೆನಾ? ಇವಾಗ ನಮ್ಗೆ ಈ ಲೈನ್ಗೆ ಬರುತ್ತೆ. ಓಕೆನಾ? ರೆಡಿ ಆಯ್ತಾ? ಅದೇ ಲೈನ್ ಮೇಲೆ ಬಂತ. ಸೊ ನಾವು ಸ್ಟಿಚಿಂಗ್ ಇಲ್ಲಿಗೆ ಬೀಳುತ್ತೆ. ಸೊ ಇಲ್ಲಿ ಕೆಳಗಡೆ ಸ್ಟಿಚಿಂಗ್ ಇಲ್ಲಿಗೆ ಬರುತ್ತೆ, ಕರೆಕ್ಟಾಗಿ ಮೆಜರ್ಮೆಂಟ್ ಸಿಗುತ್ತೆ. ಇದಾದ ನಂತರ ಏನು ಮಾಡಬೇಕು ನಾವು, ಜಸ್ಟ್ ಶೇಪ್ ಸ್ಕೇಲಿಂದ, ನಿಮ್ಮ ಹತ್ರ ಶೇಪ್ ಸ್ಕೇಲ್ ಇಲ್ವಾ, ಇಲ್ಲ ಅಂದರೆ ತೊಂದರೆ ಇಲ್ಲ, ಜಸ್ಟ್ ನೀವೇನು ಮಾಡಬೇಕು, ಈ ರೀತಿ ಶೇಪನ್ನು ಕೊಡಬೇಕಾಗತ್ತೆ. ಜಸ್ಟ್ ಹ್ಯಾಂಡಿಂದ, ಕೈಯಿಂದನೇ ಕೊಡ್ಬೋದು, ರೌಂಡ್ ಶೇಪ್ ಸ್ಕೇಲ್. ಓಕೆನಾ? ಸ್ಕೇಲ್ ಇತ್ತು ಅಂದರೆ ಸ್ವಲ್ಪ ನೀಟಾಗಿ ಬರುತ್ತೆ, ಇಲ್ಲಾಂದರೆ ಈ ರೀತಿ ಬರುತ್ತೆ, ಯಾವುದಕ್ಕೂ ತೊಂದರೆ ಇಲ್ಲ. ಇದಾದ ನಂತರ ಬ್ಯಾಕ್ ಡೀಪ್. ಬ್ಯಾಕ್ ಡೀಪ್ ನಮ್ಗೆ ಯಾವ ರೀತಿ ಬೇಕಾಗತ್ತೆ ಕನ್ಸಿಡರ್ ಹೆಂಗೆ ಮಾಡಬೇಕು ನಾವು ಅಂತಂದರೆ, ಇಲ್ಲಿ ನಮಗೆ ಎಷ್ಟು ಬಂದಿದೆ ಬ್ಯಾಕಲ್ಲಿ ಇದನ್ನು ಸೆಂಟರ್ ಪಾಯಿಂಟ್ ಮಾಡಿಕೊಂಡು ನಾವೇನು ಮಾಡಬೇಕು, ಈ ರೀತಿ ಇಟ್ಕೊಳ್ಬೇಕು. ಓಕೆನಾ? ಹಾಫ್ ಇಂಚ್ ಬಿಟ್ಟು ಮಾರ್ಜಿನನ್ನು ಹಾಕೋಬೇಕು. ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಮಾರ್ಕನ್ನು ಹಾಕೊಳ್ಳಿ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾಗೆ ಮಾರ್ಕನ್ನು ಹಾಕೊಳ್ಳಿ. ಇವ್ರು ಬ್ಯಾಕ್ ಡೀಪ್ ಎಷ್ಟು ಇಟ್ಕೊಂಡಿದ್ದಾರೆ, ಆರು ಇಂಚಿಗೆ ಇಟ್ಕೊಂಡಿದ್ದಾರೆ. ಓಕೆನಾ? ಆರು ಇಂಚಿಗೆ ಬರುತ್ತೆ ಇದು. ಸೊ ಆರು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಬಟ್ ಇದು ಜಾಸ್ತಿ ಆಗುತ್ತೆ ಲೆಂತು, ಸ್ವಲ್ಪ ನಾನು ಇನ್ಕ್ರೀಸ್ ಮಾಡ್ತಾ ಇದ್ದೀನಿ, ಸ್ವಲ್ಪ ಫಿಟ್ಟಿಂಗ್ ಕರೆಕ್ಟಾಗಿ ಬರಲಿ ಅನ್ನೋದಕ್ಕೋಸ್ಕರ. ಯಾಕಂದರೆ ಇಷ್ಟು ಕಟಾಕಟಿ ಇತ್ತು ಅಂದರೆ ಕಷ್ಟ ಆಗುತ್ತೆ. ಸೊ ನಾನೇನು ಮಾಡ್ತಾ ಇದ್ದೀನಿ, ಏಳು ಇಂಚಿಗೆ ಮಾರ್ಕನ್ನು ಹಾಕ್ತಾ ಇದ್ದೀನಿ. ಓಕೆನಾ? ಫ್ರೀಯಾಗಿ ಕೂತ್ಕೋಬೇಕಲ್ಲ ಅದಕ್ಕೆ. ಇದಾದ ನಂತರ ಇವ್ರ ಶೋಲ್ಡರ್ ಪಟ್ಟಿ ಎಷ್ಟಿದೆ ಇದನ್ನು ನೋಡ್ಕೊಳ್ಬೇಕು, ಇಂಪಾರ್ಟೆಂಟ್. ಶೋಲ್ಡರ್ ಪಟ್ಟಿ ಎಷ್ಟು ಬರ್ತಾ ಇದೆ, ಈ ರೀತಿ ಇಟ್ಕೊಂಡಾದ್ರೂ ನೋಡ್ರು ಚಿಂತೆ ಇಲ್ಲ, ಈ ರೀತಿ ಇಟ್ಕೊಂಡ್ರೂ ಚಿಂತೆ ಇಲ್ಲ. ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು, ಇಲ್ಲಿ ಇಟ್ಕೊಳ್ಬೇಕು, ಇಲ್ಲಿಗೆ ಮಾರ್ಕ್ ರೆಡಿ ಬೇಕು, ಇಲ್ಲಿ ಹಾಫ್ ಇಂಚ್ ಮಾರ್ಜಿನ್ ಅಷ್ಟೇ. ಇನ್ನು ಇದು ಎಷ್ಟಿದೆ, ಎರಡು ಇಂಚಿದೆ. ಇಲ್ಲಿ ನಾವು ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. ಓಕೆನಾ? ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಜಸ್ಟ್ ಸಿಂಪಲ್ ಒಂದು ಲೈನ ಡ್ರಾ ಮಾಡ್ಕೊಳ್ಳಿ, ಇಲ್ಲಿ ಈ ರೀತಿ ಹಾಕ್ಕೊಳ್ಳಿ. ಓಕೆನಾ? ಈ ಶೇಪನ್ನು ನೀವು ಕೊಡಿ. ಇದಾದ ನಂತರ ಫ್ರಂಟ್ ನಮಗೆ ಎಷ್ಟು ಬರ್ತಾ ಇದೆ ಚೆಕ್ ಮಾಡ್ಕೊಳ್ಳಿ. ಫ್ರಂಟ್ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋಕು, ಫ್ರಂಟು ಈ ರೀತಿ ಓಪನ್ ಅಪ್ ಇಟ್ಕೊಂಡು ಈ ಮಾರ್ಜಿನ್ ಎಲ್ಲಿಗೆ ಬರ್ತಾ ಇದೆ, ಎಷ್ಟಕ್ಕೆ ಬರ್ತಾ ಇದೆ ಅನ್ನೋದನ್ನು ಚೆಕ್ ಮಾಡ್ಕೊಳ್ಳಿ. ಎಷ್ಟಕ್ಕೆ ಬರ್ತಾ ಇದೆ ನಮಗೆ, ಒಂಬತ್ತು ಇಂಚಿಗೆ ರೆಡಿ ಬರ್ತಾ ಇದೆ. ಸೊ ಒಂಬತ್ತು ಇಂಚು ರೆಡಿಗೆ ನಾವು ಮಾರ್ಕನ್ನು ಹಾಕ್ಕೊಳ್ಬೇಕು.
ಸೊ ಒಂಬತ್ತು ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಈ ಮಾರ್ಕು ಈ ಮಾರ್ಕು ಎಕ್ಸ್ಟ್ರಾ ಏನು ಇಟ್ಟಿದ್ದೀವಿ ಆ ಮಾರ್ಕ್ಗೆ ಪಾಯಿಂಟ್ ಔಟ್ ಮಾಡಿಕೊಂಡು ಈ ರೀತಿ ಮಾರ್ಜಿನ್ ಲೈನ್ನ ಹಾಕೋಬೇಕು. ಸೊ ಇದು ಬ್ಯಾಕ್ ಆಯಿತು. ಇದನ್ನು ಕಟ್ ಮಾಡ್ಕೊಳ್ಳೋಣ. ಓಕೆನಾ? ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಸೊ ನನ್ನ ವೀಡಿಯೋಸ್ನ ಆಲ್ಮೋಸ್ಟ್ ತೊಂಬತ್ತು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಇಲ್ಲದೆ ನೋಡ್ತಾ ಇದ್ದೀರಾ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಪ್ಪತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆದಮೇಲೆ ಸೊ ನಿಮಗೆ ಆನ್ಲೈನ್ ಕ್ಲಾಸ್ ಅಥವಾ ಆಫ್ಲೈನ್ ಕ್ಲಾಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಓಕೆನಾ? ಸೊ ಇಷ್ಟು ಕಟ್ ಮಾಡಿ ತೆಗೆದುಬಿಡಿ. ಓಕೆನಾ? ಇಲ್ಲಿ ಒಂದು ನಾಚನ್ನು ಹಾಕೊಳ್ಳಿ, ಇಲ್ಲಿ ಒಂದು ನಾಚನ್ನು ಹಾಕೊಳ್ಳಿ. ಓಕೆ, ಇನ್ನು ಇವೆರಡೂ ಸೆಂಟರ್ಗೆ ಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ಸೆಂಟರ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಲ್ಲೊಂದು ಟಕ್ಸ್ ಹಿಡ್ಕೊಳ್ಳಿ. ಇಲ್ಲಿ ಹಾಫ್ ಇಂಚು ಹಾಫ್ ಇಂಚ್ಗೆ ಒಂದು ಟಕ್ಸು ಬರುತ್ತೆ. ಓಕೆನಾ? ಇಲ್ಲಿ ನಾವು ಬ್ಯಾಕ್ ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅಂತಂದರೆ ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ ಜಸ್ಟ್ ನೀವು ಇಲ್ಲಿಂದ ಕಟ್ ಮಾಡಿ ತೆಗೆದ್ರು ತೆಗೆದ್ರು ತೊಂದರೆ ಇಲ್ಲ, ಇದಕ್ಕೆ ಯಾವುದೇ ರೀತಿ ಅಟ್ಯಾಚ್ಮೆಂಟ್ ಬರೋದಿಲ್ಲಲ್ಲ. ಹಾಗಾಗಿ ನೋಡಿ, ವೆರಿ ಸಿಂಪಲ್ ಅಂದರೆ ವೆರಿ ಸಿಂಪಲ್ ಆಗಿ ನಮಗೆ ಬ್ಯಾಕ್ ಕಟಿಂಗ್ ಆಗೋಯ್ತು. ಈಗ ಫ್ರಂಟ್ ಕಟಿಂಗ್ ಯಾವ ರೀತಿ ಅಂತ ನೋಡೋಣ. ನಿಮಗಿಲ್ಲಿ ಹಾಫ್ ಇಂಚ್ ಮಾರ್ಜಿನ್ಗೆ ಒಂದು ಲೈನನ್ನು ಹಾಕೊಳ್ಳಿ. ಸಾರಿ, ಹಾಫ್ ಇಂಚ್ಗೆ ಬೇಡ, ಒನ್ ಇಂಚ್ಗೆ ಹಾಕೊಳ್ಳಿ. ಒನ್ ಇಂಚ್ ಹಾಕೊಂಡ್ರೆ ಇದು ನಿಮಗೆ ಪರ್ಫೆಕ್ಟಾಗಿ ಬರುವಂಥದ್ದು. ಇದಾದ ನಂತರ ಶೋಲ್ಡರ್ ಮೆಜರ್ಮೆಂಟ್ ನಮಗೆ ಎಷ್ಟಿತ್ತು? ಐದೂವರೆ ಇಂಚಿತ್ತು. ಸೊ ಫ್ರಂಟಲ್ಲೂ ಕೂಡ ಐದೂವರೆ ಇಂಚು ಶೋಲ್ಡರನ್ನು ನೀವು ಇಟ್ಕೊಳ್ಳಿ. ಓಕೆನಾ? ಫ್ರಂಟ್ ಐದೂವರೆ ಇಂಚು ಶೋಲ್ಡರು ಸೇಮ್ ಐದೂವರೆ ಇಂಚು ಶೋಲ್ಡರ್ಗೆ ಡೌನ್ ಮಾಡ್ಕೊಳ್ಳಿ. ಇಲ್ಲಿ ನಮಗೆ ಎಷ್ಟಿತ್ತು? ಐದೂವರೆ ಇಂಚಿಗೆ ಇತ್ತಲ್ವ? ಸೊ ಐದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಫ್ರಂಟಲ್ಲಿ ಕೂಡ ಅಷ್ಟೇ ಫ್ರಂಟ್ ಮಾರ್ಕ್ ಮಾಡಿಕೊಂಡು ನಾವೇನು ಮಾಡಬೇಕು, ಇಲ್ಲಿ ಐದೂವರೆ ಇತ್ತಲ್ವ, ಸೊ ಐದು ಇಂಚಿಗೆ ಹಾಫ್ ಇಂಚು ಒಳಗಡೆ ಎಳ್ಕೊಳ್ಬೇಕು. ಯಾಕೆ ಅಂತಂದರೆ ನಮಗೆ ಆರ್ಮೋಲ್ ರೌಂಡ್ ಶೇಪ್ ಬೇಕು, ಅದಕ್ಕೋಸ್ಕರ ಎಳ್ಕೊಳ್ತೀವಿ. ಓಕೆನಾ? ಇದಾದ ನಂತರ ಡೌನಿಂಗ್ ಮಾರ್ಕನ್ನು ಹಾಕ್ಕೊಳ್ಳಿ. ಇಲ್ಲಿ ಮಿನಿಮಮ್ ಒಂದು ಕಾಲು ಇಂಚು ಬಿಡಬೇಕು, ಅಷ್ಟಕ್ಕೊಂದು ಮಾರ್ಕ್ ಇಟ್ಕೊಂಡು ಶೇಪನ್ನು ಕೊಡಿ.
ಓಕೆನಾ? ಇಷ್ಟು ಶೇಪನ್ನು ಕೊಡುವಂಥದ್ದು. ಇಲ್ಲಿ ಒಂಬತ್ತು ಇಂಚು ಬೇಕು. ಸೊ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಹಾಕೊಳ್ಳಿ. ಓಕೆನಾ? ಒಂಬತ್ತು ಇಂಚಿಗೆ ಮಾರ್ಕ್ ಹಾಕೊಂಡಾದ್ಮೇಲೆ ನಮಗೆ ಇಲ್ಲಿ ಎರಡು ಇಂಚಿತ್ತು ನೆಕ್ ವಿಡ್ತು, ಎರಡು ಇಂಚು ಫ್ರಂಟ್ ನಮಗೆ ಎಷ್ಟು ಬರ್ತಾ ಇದೆ ಬ್ಲೌಸಲ್ಲಿ ನೋಡ್ಕೊಳ್ಳಿ. ಫ್ರಂಟ್ ನಮಗೆ ಎಷ್ಟಕ್ಕೆ ಇವ್ರು ಇಳಿಸಿದ್ದಾರೆ ಅನ್ನೋದನ್ನು ಗೊತ್ತಾಗತ್ತೆ ನಮಗೆ ಬ್ಲೌಸಲ್ಲಿ ಶೋಲ್ಡರಿಂದ ತೆಗೆದುಕೊಂಡಾಗ. ಸೊ ಎಷ್ಟಕ್ಕೆ ಇಳಿಸಿದ್ದಾರೆ? ಆರೂವರೆ ಇಂಚಿಗೆ ಇಳಿಸಿದ್ದಾರೆ. ಸೊ ಆರೂವರೆ ಇಂಚಿಗೆ ಇಳಿಸ್ಕೊಳ್ಳಿ. ಆರೂವರೆ ಇಂಚಿಗೆ ಇಳಿಸ್ಕೊಂಡು ಒಂದು ಮಾರ್ಕ್ ಹಾಕ್ಕೊಂಡು ಸೇಮ್ ಎರಡು ಕಾಲು ಇಂಚು ಮಾಡ್ಕೊಳ್ಳಿ. ಬ್ಯಾಕಲ್ಲಿ ಎರಡೂವರೆ ಮಾಡಿದ್ರಿ, ಇಲ್ಲಿ ಎರಡು ಕಾಲು ಇಂಚು ಮಾಡ್ಕೊಳ್ಳಿ ಓಪನಿಂಗ್ಗೆ. ಓಕೆನಾ? ಎರಡು ಕಾಲು ಇಂಚು, ಎರಡು ಕಾಲು ಇಂಚು ಮಾಡಿ ಇಲ್ಲಿ ಸರ್ಕಲ್ ಶೇಪನ್ನು ಕೊಡಿ. ಇದಾದ ನಂತರ ಡಾಟ್ ಪಾಯಿಂಟ್ ನಮಗೆ ಎಷ್ಟಕ್ಕೆ ಬರ್ತಾ ಇದೆ? ಡಾಟ್ ಪಾಯಿಂಟ್ ಅಂದರೆ ಈ ಟಕ್ಸೇನು ಹಿಡಿದಿರ್ತಾರಲ್ವಾ ವೀಕ್ಷಕರೇ, ಈ ಟಕ್ಸೆ ಡಾಟ್ ಪಾಯಿಂಟ್ ಅಂತ ಹೇಳ್ತೀವಿ. ಈ ಡಾಟ್ ಪಾಯಿಂಟ್ ತುಂಬ ಇಂಪಾರ್ಟೆಂಟು. ಮೆಜರ್ಮೆಂಟ್ ಎಷ್ಟಕ್ಕೆ ಬರ್ತಾ ಇದೆ ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಎಲ್ಲಿಂದ ಚೆಕ್ ಮಾಡ್ಕೊಳ್ಬೇಕು? ಶೋಲ್ಡರ್ ಮೆಜರ್ಮೆಂಟಿಂದ ಚೆಕ್ ಮಾಡ್ಕೊಳ್ಬೇಕು ಡಾಟ್ ಪಾಯಿಂಟನ್ನು. ಎಷ್ಟಕ್ಕೆ ಬರ್ತಾ ಇದೆ? ಹತ್ತು ಇಂಚಿಗೆ ಬರ್ತಾ ಇದೆ. ಸೊ ಹತ್ತು ಇಂಚು ಅಂದರೆ ಹಾಫ್ ಇಂಚ್ ಸ್ಟಿಚಿಂಗ್ ಮಾರ್ಜಿನ್ ಸೇರುತ್ತೆ. ಸೊ ಹತ್ತುವರೆ ಇಂಚಿಗೆ ನಾನು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಸೊ ಹತ್ತುವರೆ ಇಂಚಿಗೆ ಇದು ಸೆಂಟರ್ ಬಸ್ಟ್ ಆಯಿತು, ಫುಲ್ ಬಸ್ಟ್ ಏರಿಯಾ ಆಯಿತು ವೀಕ್ಷಕರೇ. ಸೊ ಇಲ್ಲಿಗೆ ಇದು ಫುಲ್ ಬಸ್ಟಿಗೆ ಬಂತು. ಇದಾದ ನಂತರ ಜಸ್ಟ್ ಎರಡೂವರೆ ಇಂಚಿಗೆ ಕೆಳಗಡೆ ಡೌನ್ ಮಾಡಿಕೊಂಡು ಡಾಟ್ ಪಾಯಿಂಟ್ನ ಅಂಡರ್ ಬಸ್ಟ್ ಅಂತ ಏನು ಹೇಳ್ತೀವಿ ಅದು ಒಂದು ಎರಡೂವರೆ ಇಂಚು ಸಾಕಾಗತ್ತೆ ವೀಕ್ಷಕರೇ. ಎಂಥದೇ ದೊಡ್ಡ ಬ್ಲೌಸ್ ಇರಲಿ. ಸೊ ಎರಡು ಇಂಚು ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಓಕೆನಾ? ಎರಡು ಇಂಚು half inch stitching margin. So ಎರಡೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀವಿ. ಸೊ ಎರಡೂವರೆ ಇಂಚಿಗೆ ಮಾರ್ಕ್ ಹಾಕೊಂಡಾಗ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ. Half inch stitching margin line ಕೂಡ ಡ್ರಾ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಮನೆಯಲ್ಲೇ ಕೂತ್ಕೊಂಡು ಪ್ರೊಫೆಷನಲ್ ಥರನೇ ನೀವು ಡ್ರಾಫ್ಟಿಂಗ್ ಹಾಕ್ಕೊಂಡು ಕಟಿಂಗನ್ನು ಕಲಿತಾ ಇದ್ದೀರಾ. ಸೊ ದಯವಿಟ್ಟು ಫಾಲೋ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಇದಾದ ನಂತರ ಡಿಸ್ಟೆನ್ಸ್. ಡಿಸ್ಟೆನ್ಸ್ ಅಂದರೆ ಡಾಟ್ ಪಾಯಿಂಟ್ ಡಿಸ್ಟೆನ್ಸ್ ಎಲ್ಲಿಂದ ಬರ್ತಾ ಇದೆ, ಇಲ್ಲಿಂದ ಎಷ್ಟು ಬರ್ತಾ ಇದೆ ಇಲ್ಲಿಗೆ ಡಿಸ್ಟೆನ್ಸು, ಇದು ತುಂಬ ಇಂಪಾರ್ಟೆಂಟ್. ಎಷ್ಟು ಬರ್ತಾ ಇದೆ? ಮೂರು ಕಾಲು ಇಂಚಿಗೆ ಇಟ್ಕೊಂಡಿದ್ದಾರೆ. ಸೊ ಮೂರು ಕಾಲು ಇಂಚಿಗೆ ಮಾರ್ಕನ್ನು ಹಾಕೊಳ್ಳಿ. ಓಕೆನಾ? ಮಾರ್ಕ್ ಹಾಕೊಂಡು ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಓಕೆನಾ? ಇದಾದ ನಂತರ ಇವ್ರದ್ದು ಫುಲ್ ಬಸ್ಟ್ ಏರಿಯಾ ಎಷ್ಟು ಬರ್ತಾ ಇದೆ ಅದನ್ನು ಚೆಕ್ ಮಾಡಬೇಕು. ಫುಲ್ ಬಸ್ಟ್ ಏರಿಯಾ ಅಂತಂದರೆ ಈ ಡಾಟ್ ಪಾಯಿಂಟಿಂದ ಈ ಸ್ಟಿಚಿಂಗ್ ಮಾರ್ಜಿನ್ಗೆ ಎಲ್ಲಿ ಎಷ್ಟು ಬರ್ತಾ ಇದೆ ಅನ್ನುವಂಥದ್ದು ಫುಲ್ ಬಸ್ಟ್ ಏರಿಯಾ ಎಷ್ಟು ಬರ್ತಾ ಇದೆ? ಒಂಬತ್ತೂವರೆ ಇಂಚು ಒಂಬತ್ತುವರೆನಾ? ಹ್ಞೂ ಎಳೆದು ತೊಗೊಂಡಾಗ ಒಂಬತ್ತುವರೆ ಬರ್ತದೆ, ಒಂಬತ್ತು ಕಾಲು ಬರ್ತಾ ಇದೆ. ಸೊ ಒಂಬತ್ತು ಕಾಲು ಇಂಚ್ ಇಟ್ಕೊಳ್ತಾ ಇದ್ದೀನಿ. ಎಳೆದಾಗ ಒಂಬತ್ತುವರೆ ಬರ್ತಾ ಇದೆ. ಸೊ ನಾನೇನು ಮಾಡ್ತಾ ಇದ್ದೀನಿ, ಕಾಲು ಇಂಚ್ ಅಷ್ಟೇ ಹಿಡಿತಾ ಇದ್ದೀನಿ. ಈ ಪಾಯಿಂಟ್ ಈ ಪಾಯಿಂಟ್ ನೋಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಓಕೆನಾ ಕೊಂಡು ಡ್ರಾ ಮಾಡ್ಕೊಳ್ಳಿ. ಇದೇ ಸ್ಟಿಚಿಂಗ್ ಮಾರ್ಜಿನ್ನ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಈಗ ಇವ್ರದಿಲ್ಲಿ ವೆಸ್ಟ್ ಬಂದು ಎಂಟೂವರೆ ಇಂಚ್ ಇದೆ. ಇಲ್ಲೇನು ಬ್ಯಾಕಲ್ಲಿ ಇಟ್ಟಿದ್ವಲ್ಲ ಏಟ್ ಆ್ಯಂಡ್ ಹಾಫ್, ಅದೇ ಏಟ್ ಆ್ಯಂಡ್ ಹಾಫ್ ಇಲ್ಲಿ ಬರುತ್ತೆ. ಸೊ ಏಟ್ ಆ್ಯಂಡ್ ಹಾಫ್ಗೆ ನಾವೇನು ಮಾಡಬೇಕು, ಒಂದು ಮಾರ್ಕನ್ನು ಮಾಡ್ಕೊಳ್ಬೇಕು. ಇನ್ನು ಉಳಿದಿರ್ತಕ್ಕಂಥದ್ದು ಇಲ್ಲಿ ಎಷ್ಟು, ಒಂದು ಇಂಚ್ ಮಾತ್ರ ಉಳಿದಿದೆ. ಸೊ ಹಾಗಾಗಿ ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚು ಈ ಕಡೆ, ಹಾಫ್ ಇಂಚ್ ಈ ಕಡೆ ಪ್ಲಸ್ ಹಾಫ್ ಇಂಚು ಈ ಕಡೆ ಟಕ್ಸ್ ಇಷ್ಟೇ ಹಿಡಿಯುವಂಥದ್ದು, ಜಾಸ್ತಿ ಹಿಡಿಯುವ ಅವಶ್ಯಕತೆ ಇಲ್ಲ. ಯಾಕಂದರೆ ಇಲ್ಲಿ ಡಿಸ್ಟೆನ್ಸ್ ನಮಗೆ ಬರೀ ಕಾಲು ಇಂಚು ವ್ಯತ್ಯಾಸ ಅಷ್ಟೇ ಬರ್ತಾ ಇದೆ ಅಪ್ಪರ್ ಚೆಸ್ಟ್ಗೆ ಮತ್ತು ಫುಲ್ ಬಸ್ಟ್ಗೆ, ಹಾಗಾಗಿ ಓಕೆನಾ. ಇದಾದ ನಂತರ ಈ ಹಾಫ್ ಇಂಚ್ ಏನು ಹಿಡಿದಿರ್ತೀರಿ, ಇದೇ ಹಾಫ್ ಇಂಚ್ ಎಕ್ಸ್ಟ್ರಾ ನಾವು ಇಲ್ಲಿ ಕೊಡಬೇಕು. ಪ್ಲಸ್ ಒಂದು ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಸೇರಿದ್ರೆ ಮುಕ್ಕಾಲು ಇಂಚು ಇಲ್ಲಿ ಕೊಡಬೇಕು. ಓಕೆನಾ. ಇದು ನಮಗೆ ಬ್ಲೌಸಲ್ಲಿ ಫ್ರಂಟಲ್ಲಿ ಏನು ಗ್ಯಾಪ್ ಬರ್ತಾ ಇರುತ್ತೆ, ಆ ಗ್ಯಾಪನ್ನು ಸಂಪೂರ್ಣ ಅವಾಯ್ಡ್ ಮಾಡುತ್ತೆ ವೀಕ್ಷಕರೇ. ಓಕೆನಾ, ಇದಾಯಿತು. ಇದಾದ ನಂತರ ನೆಕ್ಸ್ಟ್ ಇದನ್ನು ಈ ರೀತಿ ಹೊಲಿಬೇಕಾದ್ರೆ, ಸ್ಟಿಚ್ ಮಾಡಬೇಕಾದ್ರೆ ನೀವು ಇದನ್ನು ಈ ರೀತಿಯೇ ಸ್ಟಿಚಿಂಗನ್ನು ಮಾಡಬೇಕು. ಓಕೆನಾ, ಈ ರೀತಿ ಸ್ಟಿಚಿಂಗ್ ಮಾಡಬೇಕು. ಸ್ಟ್ರೇಟಾಗಿ ಸ್ಟಿಚಿಂಗನ್ನು ಮಾಡಬೇಡಿ. ಆ ರೀತಿ ಸ್ಟ್ರೇಟಾಗಿ ಸ್ಟಿಚಿಂಗ್ ಮಾಡಿದ್ರೆ ನಿಮಗೆ ಕಪ್ ಶೇಪ್ ಅನ್ನೋದು ಸಿಗೋದಿಲ್ಲ. ಓಕೆನಾ. ಇದಾದ ನಂತರ ನಾವೇನು ಮಾಡಬೇಕು, ಇಲ್ಲಿಂದ ಆ್ಯಕ್ಚುಲಿ ಇದು ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಂದ ಬೀಳುತ್ತೆ. ಇಲ್ಲಿಂದ ನಮಗೆ ಎಷ್ಟಕ್ಕೆ ಬೇಕು, ಒನ್ ಇಂಚ್ ಎಕ್ಸ್ಟ್ರಾ ಶೇಪ್ಗೋಸ್ಕರ ಒನ್ ಇಂಚ್ಗೆ ಇಟ್ಕೊಳ್ಳಿ. ಈ ಕಡೆ ನಮಗೆ ಡಾಟ್ ಹಿಡಿಯಲ್ಲ ಆದ ಕಾರಣ ಇಲ್ಲಿ ಕೂಡ ನಾವೇನು ಮಾಡಬೇಕು, ಒನ್ ಇಂಚ್ಗೆ ಹಿಡ್ಕೊಳ್ಬೇಕು. ಓಕೆನಾ. ಇವೆರಡನ್ನೂ ನಾವು ಕಲಿಸ್ಕೊಂಡು ಶೇಪನ್ನು ಕೊಡಬೇಕು. ಈ ಪಾಯಿಂಟಿಂದ ಸ್ಟಿಚಿಂಗ್ ಮಾರ್ಜಿನ್ ಎಲ್ಲಿರುತ್ತೆ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಇರೋದ್ರಿಂದ ನಾವು ಈ ಪಾಯಿಂಟ್ಗೆ ಕೊಡಬೇಕಾಗತ್ತೆ. ಓಕೆನಾ. ಈ ಪಾಯಿಂಟಿಗೆ ಕೊಡಬೇಕು ಅಂದರೆ ನಾವು ಇಷ್ಟಿಟ್ಕೊಂಡು ಕೊಡಬಹುದು, ಇಲ್ಲ ಅಂದರೆ ಕೈಯಿಂದ ಕೊಡಿ. ನೀವು ಈ ಆಂಗಲಲ್ಲಿ ನೀವು ಇಲ್ಲಿಗೆ ಕಟ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿಂದ ನಮಗೆ ಶೇಪ್ ಸ್ಟಾರ್ಟ್ ಆಗುವಂಥದ್ದು, ಇಲ್ಲಿಂದ ಶೇಪ್ ಸ್ಟಾರ್ಟ್ ಆಗುತ್ತೆ ನಮಗೆ. ಸೊ ಹಾಗಾಗಿ ನಾವು ಇಲ್ಲಿಂದ ಶೇಪನ್ನು ಕೊಡಬೇಕು. ಓಕೆನಾ. ಕೈಯಿಂದಲೇ ತೋರಿಸ್ತಾ ಇದ್ದೀನಿ ನಿಮಗೆ, ಯಾಕೆಂದರೆ ಮನೆಯಲ್ಲೇ ಕುತ್ಕೊಂಡು ಕಲಿಬಹುದು. ಓಕೆನಾ. ನಿಮಗೆ ಈ ರೀತಿ ಶೇಪ್ ಅಂತಕ್ಕಂಥದ್ದು ಸಿಕ್ತು. ಓಕೆನಾ. ಈಗ ಏನು ಮಾಡಬೇಕು ಅಂತಂದರೆ ಇಲ್ಲೊಂದು ಡಾಟ್ ಹಿಡಿಬೇಕು, ಇಲ್ಲೊಂದು ಡಾಟ್ ಹಿಡಿಬೇಕು. ಇಲ್ಲಿ ಡಾಟ್ ಹಿಡಿಯೋ ಅವಶ್ಯಕತೆ ಇಲ್ಲ, ಇಲ್ಲಿ ಬಟ್ಟೆ ತೆಗಿತಾ ಇದ್ದೀವಿ, ಇಲ್ಲಿ ಡಾಟ್ನ ಅವಶ್ಯಕತೆ ಬೀಳೋದೇ ಇಲ್ಲ. ಓಕೆನಾ. ಇವೆರಡೂ ಸೆಂಟರ್ ಪಾಯಿಂಟ್ಗೆ ನಾಲ್ಕು ಕಾಲು ಇಂಚಿದೆ, ನಾಲ್ಕೂವರೆ ಇಂಚಿದೆ, ನಾಲ್ಕೂವರೆಯಲ್ಲಿ ಎರಡು ಕಾಲು ಇಂಚು ಸೆಂಟರ್ಗೆ ಬರುತ್ತೆ. ಇಲ್ಲಿಂದ ಡಿಸ್ಟೆನ್ಸ್ ನಮಗೆ ಎರಡೂವರೆ ಇಂಚು ಸಾಕಾಗತ್ತೆ. ಓಕೆನಾ, ಎರಡೂವರೆ ಇಂಚು ಸಾಕಾಗತ್ತೆ ಡಿಸ್ಟೆನ್ಸ್. ಓಕೆ, ಇಲ್ಲೊಂದು ಟಕ್ಸ್ ಹಿಡಿಬೇಕು. ಅದಾದ ನಂತರ ಈ ಪಾಯಿಂಟ್ ಈ ಪಾಯಿಂಟ್ ಬೇಸ್ ಮಾಡ್ಕೊಂಡು ಒಂದು ಲೈನ್ ಹಾಕ್ಕೊಂಡ್ರೆ ನಿಮ್ಗೆ ಕರೆಕ್ಟಾಗಿ ಒಂದು ಲೈನ್ ಸಿಗುತ್ತೆ.
ಓಕೆನಾ? ಎಲ್ಲಿವರೆಗೆ ಹಿಡಿಬೇಕು ಅಂದರೆ ಇಲ್ಲಿ ಕೆಳಗಡೆ ಏನು ಬಂದಿರುತ್ತೆ ಈ ಡಾಟ್, ಈ ಲೈನ್, ಈ ಲೈನ್ ಏನು ಬಂದಿರುತ್ತೆ, ಈ ಲೈನ್ನ ಬೇಸ್ ಮಾಡಿ ಇಟ್ಕೊಂಡು ಒಂದು ಲೈನ್ನ ಡ್ರಾ ಮಾಡ್ಕೊಳ್ಬೇಕು. ಎಲ್ಲಿಗೆ? ಇಲ್ಲಿಗೆ. ಎಲ್ಲಿ ಕಲಿಯುತ್ತೋ ಅಲ್ಲಿವರೆಗೂ ಈ ಡಾಟನ್ನು ಹಿಡಿಬೇಕು. ಓಕೆನಾ? ಇದಾಗಿತ್ತು ಬ್ಯಾಕು ಮತ್ತು ಫ್ರಂಟು ವೀಕ್ಷಕರೇ. ಓಕೆನಾ? ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಆಯಿತು, ಇದು ಫ್ರಂಟ್ ಆಯಿತು ವೀಕ್ಷಕರೇ. ಓಕೆನಾ? I hope ಈ ವಿಡಿಯೋ ನಿಮಗೆ ಯುಟಿಲೈಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ವೇಳೆ ಯುಟಿಲೈಸ್ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಸ್ಲೀವ್ ಕಟಿಂಗ್ ಮತ್ತು ಇದರ stitching, sleeve cutting plus front ಪಟ್ಟಿ ಯಾವ ರೀತಿ ಕಟಿಂಗ್ ಮಾಡಬೇಕು, ಸೊ ಇದೆಲ್ಲದರ ವಿಡಿಯೋ ನಿಮಗೆ ಅಪ್ಲೋಡನ್ನು ಮಾಡ್ತೇನೆ. ಮತ್ತು ಲೈವಲ್ಲಿ ಬಂದು ಇದ್ರ ಸ್ಟಿಚಿಂಗ್ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ಕೂಡ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಇಲ್ಲಿವರೆಗೂ ಈ ಒಂದು ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗೋಣ ವೀಕ್ಷಕರೇ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.